ಆತ್ಮೀಯ ವಿದ್ಯಾರ್ಥಿ ಮಿತ್ರರಿಗೆ education.in YouTube ಚಾನಲ್ಗೆ ನಿಮಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಸಂಚಿಕೆಯಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ 2ರ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳ ಕುರಿತಾದಂತಹ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಈ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತೇಳಿ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಮುಂದಿನ ಇಂತಹ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ. ಬೆಲ್ ಐಕಾನ್ ಒತ್ತಿದ್ದೇ ಆದ್ರೆ ನಮ್ಮ ಮುಂದಿನ ವಿಡಿಯೋಗಳನ್ನು ಯಾವುದಾದ್ರೂ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ವಿ ಅಂತಂದ್ರೆ ನಿಮಗೆ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತದೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಏಪ್ರಿಲ್ 2019ರ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ಮತ್ತು ಲವಣಗಳ ಕುರಿತಾದಂತಹ ಪ್ರಶ್ನೆಗಳು ಏನೇನು ಕೇಳ್ಯಾರು ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ನೋಡೋಣ. ಮೊದಲಿಗೆ 2019ರ ಪ್ರಶ್ನೆ ಪತ್ರಿಕೆ, ಕೆಳಗಿನವುಗಳಲ್ಲಿ ತಟಸ್ಥೀಕರಣ ಕ್ರಿಯೆಯನ್ನು ಪ್ರತಿನಿಧಿಸುವಂತಹ ರಾಸಾಯನಿಕ ಕ್ರಿಯೆಯನ್ನು ಕೇಳಿದ್ದಾರೆ. ಸೊ ಅದಕ್ಕೆ ಸರಿಯಾದ ಉತ್ತರವನ್ನು ನಾವು 2NaOH plus H2SO4, it gives rise to Na2SO4 plus 2H2O. ತಟಸ್ಥೀಕರಣ ಅಂತಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಎರಡೂ ಪರಸ್ಪರ ವರ್ತಿಸಿದಾಗ ನಮಗೆ ಲವಣ ಮತ್ತು ನೀರನ್ನು ಕೊಡಬೇಕು. ಆ ಕ್ರಿಯೆಗೆ ನಾವು ಏನಂತ ಕರಿತೀವಿ ಅಂತಂದರೆ ತಟಸ್ಥೀಕರಣ ಅಂತೇಳಿ ಕರಿತೀವಿ. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋದಾದರೆ, ತುರಿಕೆ ಗಿಡದ ಎಲೆಗಳ ಚುಚ್ಚುವ ಕೂದಲಲ್ಲಿರುವ ಆಮ್ಲದ ಹೆಸರಿಸಿ ಅಂತ ಕೇಳ್ಯಾರ. ಸೊ ತುರಿಕೆ ಗಿಡದಲ್ಲಿ ಇರ್ತಕ್ಕಂಥದ ತುರಿಕೆ ಗಿಡದ ಎಲೆಗಳಲ್ಲಿ ಇರುವಂತಹ ಆಮ್ಲದ ಹೆಸರು ಮೆಥನಾಯಿಕ್ ಆಮ್ಲ ಅಥವಾ ಫಾರ್ಮಿಕ್ ಆಮ್ಲ ಅಂತ ಕರಿತೀವಿ. ಓಕೆ, ಸೊ ಮೂರನೇದಾಗಿ ಮೂರನೇ ಕ್ವಶನ್ ಏನಂತಂದರೆ, ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ವರ್ತನೆಯನ್ನು ತೋರಿಸುವ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಗೆ ಉಪಯೋಗಿಸುವ ಉಪಕರಣದ ಜೋಡಣೆಯ ಚಿತ್ರವನ್ನು ಬರೆಯಿರಿ. ಈ ಕೆಳಗಿನ ಭಾಗಗಳನ್ನು ಗುರುತಿಸಿ. ಸೊ ನೀವು ಏನು ಮಾಡಬೇಕು ಅಂತಂದರೆ, ಒಂದು ಪ್ರಣಾಳ ತೆಗೆದುಕೊಂಡು ಅದಕ್ಕೆ ಸಲ್ಫೂರಿಕ್ ಆಮ್ಲ ಮತ್ತು ಸತುವಿನ ಚೂರುಗಳನ್ನು ಹಾಕಿರ್ತಕ್ಕಂಥ ಒಂದು ಪ್ರಣಾಳಗಳನ್ನು ತೆಗೆದು ಅದಕ್ಕೆ ಒಂದು ರಬ್ಬರ್ ಬ್ಯಾಂಡನ್ನು ಹಾಕಿ ಅದಕ್ಕೆ ನಂತರ ಒಂದು ನಿರ್ಗಮನ ನಾಳನ್ನು ನೀವು ಹಾಕಿ ಒಂದು ಬೀಕರ್ನಲ್ಲಿ ಸಾಬೂನಿನ ದ್ರಾವಣವನ್ನು ತೆಗೆದುಕೊಂಡು ಒಂದು ಚಿತ್ರವನ್ನು ಹೆಸರಿಸಬೇಕಾಗುತ್ತದೆ. ಅಲ್ಲಿ ಸಾಬೂನಿನ ಬೀಕರ್ನಲ್ಲಿ ಸಾಬೂನಿನ ದ್ರಾವಣವನ್ನು ಹಾಕಬೇಕಾಗುತ್ತೆ, ಇನ್ನೊಂದರಲ್ಲಿ ನಿರ್ಗಮನ ನಾಳನ್ನು ನೀವು ಗುರುತನೆ ಮಾಡಬೇಕಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದ ಹಾಗೂ ನೀಲಿ ಲಿಟ್ಮಸ್ ಕಾಗದಗಳನ್ನು ಅದ್ದಿದಾಗ ಅವುಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಆದರೆ ಅದೇ ದ್ರಾವಣದ ಮೂಲಕ ನೇರ ವಿದ್ಯುತ್ ಹಾಯಿಸಿದಾಗ ನಂತರ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಈ ಬದಲಾವಣೆಗೆ ಕಾರಣವಾದ ಉತ್ಪನ್ನ ಯಾವುದು ಮತ್ತು ಈ ಉತ್ಪನ್ನದ ಯಾವುದಾದರೂ ಎರಡು ಉಪಯೋಗಗಳನ್ನು ತಿಳಿಸಿ ಅಂತ 2019ರ ಕ್ವಶನ್ ಪೇಪರ್ನಲ್ಲಿ ಕೇಳಿದ್ದಾರೆ. ಇಲ್ಲಿ ಉಂಟಾಗುವ ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದ ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅವುಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಆದರೆ ದ್ರಾವಣದ ಮೂಲಕ ನೇರ ವಿದ್ಯುತ್ತನ್ನು ಹಾಯಿಸಿದಾಗ ಅಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಉತ್ಪನ್ನ ಉಂಟಾಗ್ತದೆ. ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ನ ಉಪಯೋಗಗಳು ಅಂತಂದರೆ ಒಂದು ಲೋಹದ ಜಿಡ್ಡು ನಿವಾರಣೆಗಾಗಿ ಉಪಯೋಗಿಸ್ತೀವಿ, ಸಾಬೂನು ಮತ್ತು ಮಾರ್ಜಕಗಳ ತಯಾರಿಕೆಗಾಗಿ ಉಪಯೋಗಿಸ್ತೀವಿ, ಕಾಗದ ತಯಾರಿಕೆಗಾಗಿ ಉಪಯೋಗ ಮಾಡ್ತೀವಿ, ಕೃತಕ ನೂಲುಗಳ ತಯಾರಿಕೆಗಳಲ್ಲಿ ಈ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ನಾವು ಉಪಯೋಗ ಮಾಡ್ತೀವಿ. ನೀವು ಎಕ್ಸಾಮ್ನಲ್ಲಿ ಯಾವುದಾದ್ರೂ ಎರಡು ಉಪಯೋಗಗಳನ್ನು ಬರೆಯಬಹುದಾಗಿದೆ. ನಂತರ ಜೂನ್ 2019ರ ಪ್ರಶ್ನೆ ಪತ್ರಿಕೆ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳ ಕುರಿತಾದಂತೆ ಪ್ರಶ್ನೋತ್ತರಗಳನ್ನು ನೋಡೋಣ. ಒಂದು ಆಮ್ಲವು ಲೋಹದ ಕಾರ್ಬೋನೇಟಿನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲನ್ನು ಹೆಸರಿಸಿ. ಈ ಅನಿಲದ ಸುಣ್ಣದ ತಿಳಿನೀರಿನ ಮೂಲಕ ಹಾಯಿಸಿದಾಗ ಉಂಟಾಗುವ ರಾಸಾಯನಿಕ ಕ್ರಿಯೆಯ ಸಮೀಕರಣ ಬರೆಯಿರಿ. ಈ ಕ್ರಿಯೆಯಲ್ಲಿ ದೊರೆಯುವ ಪ್ರಕ್ಷೇಪದ ಬಣ್ಣ ಯಾವುದು? ಇದಕ್ಕೆ ಆಮ್ಲವು ಲೋಹದ ಕಾರ್ಬೋನೇಟ್ ವರ್ತಿಸಿದಾಗ, ಆಮ್ಲವು ಲೋಹದ ಕಾರ್ಬೋನೇಟ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವಂಥ ಅನಿಲ ಕಾರ್ಬನ್ ಡೈಆಕ್ಸೈಡ್. ಈ ಕ್ರಿಯೆಯ ಸಮೀಕರಣ CaOH twice plus CO2, it gives rise to CaCO3 plus H2O. ಇದು ಬಿಳಿ ಬಣ್ಣದ ಪ್ರಕ್ಷೇಪ ಉಂಟಾಗ್ತದೆ ಅನ್ನುವಂಥದ್ದು. ಏನಂತಂದರೆ ಸಮೀಕರಣ ಈ ಕ್ರಿಯೆಯಲ್ಲಿ ದೊರೆಯುವ ಪ್ರಕ್ಷೇಪದ ಬಣ್ಣ ಯಾವುದು ಅಂತಂದರೆ ಬಿಳಿ ಬಣ್ಣದಾಗಿರ್ತದೆ. ಹೌದಾ? ಸೊ ಈಗ ವೈಜ್ಞಾನಿಕ ಕಾರಣ ಕೊಡಿ. ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನು ನೀರಿಗೆ ಸೇರಿಸಬೇಕು. ಆಮ್ಲವನ್ನು ನೀರಿನಲ್ಲಿ ವಿಲೀನಗೊಳಿಸುವ ಪ್ರಕ್ರಿಯೆಯು ಅತಿ ಉಷ್ಣ, ಅತಿ ಬಹಿರುಷ್ಣಕವಾಗಿರುತ್ತದೆ. ನೀರನ್ನು ಸಾರರಿಕ್ತ ಆಮ್ಲಕ್ಕೆ ಸೇರಿಸಿದರೆ ಉತ್ಪತ್ತಿಯಾಗುವ ಉಷ್ಣವು ಮಿಶ್ರಣ ಹೊರ ಸಿಡಿಸುವಂತೆ ಮಾಡಬಹುದು ಮತ್ತು ಸುಟ್ಟ ಗಾಯಗಳು ಉಂಟಾಗಬಹುದು. ಅತಿ ಬಿಸಿಯಾಗುವಿಕೆಯಿಂದ ಗಾಜಿನ ಸಂಗ್ರಾಹಕವು ಒಡೆಯಬಹುದು. ಮತ್ತು ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ತೇವಾಂಶ ನಿರೋಧಕ ಸಂಗ್ರಹದಲ್ಲಿ ಇಡಬೇಕು. ಯಾಕೆ ಇಡಬೇಕು ಅಂತಂದರೆ ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಾಳಿಯಲ್ಲಿನ ತೇವಾಂಶದೊಂದಿಗೆ ವರ್ತಿಸಿ ಗಟ್ಟಿಯಾಗ್ತದೆ. ಇದನ್ನು ತಡೆಗಟ್ಟಲು ತೇವಾಂಶ ನಿರೋಧಕದಲ್ಲಿ ನಾವು ನಿರೋಧಕ ಸಂಗ್ರಾಹಕದಲ್ಲಿ ಇಡಲೇಬೇಕಾಗ್ತದೆ. ಇನ್ನು ತಟಸ್ಥೀಕರಣ ಅಂತಂದರೆ ಈಗಾಗಲೇ ನಾವು ನೋಡಿದ ಹಾಗೆ ತಟಸ್ಥೀಕರಣ ಅಂತಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿ ನೀರು ಮತ್ತು ಲವಣವನ್ನು ಉಂಟು ಮಾಡ್ತಕ್ಕಂಥ ಕ್ರಿಯೆಗೆ ನಾವೇನಂತ ಕರಿತೀವಿ ಅಂತಂದರೆ ತಟಸ್ಥೀಕರಣ ಅಂತ ಕರಿತೀವಿ. ಮತ್ತು ಇನ್ನೊಂದು ಕ್ವಶನು, ಕ್ಲೋರ್ ಅಲ್ಕಲಿ ಪ್ರಕ್ರಿಯೆ ಉತ್ಪನ್ನಗಳನ್ನು ಹೆಸರಿಸಿ ಪ್ರತಿಯೊಂದು ಒಂದೊಂದು ಉಪಯೋಗಗಳನ್ನು ಬರೆಯಿರಿ. ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯಲ್ಲಿ ದೊರೆಯುವ ಉತ್ಪನ್ನಗಳು ಒಂದು ಕ್ಲೋರಿನ್ ಅನಿಲ, ಒಂದು ಹೈಡ್ರೋಜನ್ ಅನಿಲ, ಇನ್ನೊಂದು ಸೋಡಿಯಂ ಹೈಡ್ರಾಕ್ಸೈಡ್ ಅನಿಲ. ಇದು ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯಲ್ಲಿ ಮೂರು ಉಪ ಉತ್ಪನ್ನಗಳು ನಮಗೆ ದೊರೀತಾವ. ಒಂದು ಕ್ಲೋರಿನ್ ಅನಿಲ, ಹೈಡ್ರೋಜನ್ ಅನಿಲ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್. ಈ ಮೂರುಗಳ ಉಪಯೋಗನ ತಿಳಿಯೋದಾದರೆ, ಕ್ಲೋರಿನ್ ಅನಿಲದ ಉಪಯೋಗ ಅಂತಂದರೆ ನಾವು ನೀರಿನ ಶುದ್ಧೀಕರಣಕ್ಕಾಗಿ ಉಪಯೋಗ ಮಾಡ್ತೀವಿ, ಸೋಂಕುನಾಶಕಕ್ಕಾಗಿ ಉಪಯೋಗ ಮಾಡ್ತೀವಿ, ಕೀಟನಾಶಕಗಳ ತಯಾರಿಕೆಯಲ್ಲಿ ಉಪಯೋಗ ಮಾಡ್ತೀವಿ ಮತ್ತು PVC ಮತ್ತು CFCಗಳ ತಯಾರಿಕೆಯಲ್ಲಿ ಕ್ಲೋರಿನ್ ಅನಿಲವನ್ನು ಉಪಯೋಗವನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಹೈಡ್ರೋಜನ್ ಅನಿಲದ ಉಪಯೋಗ ಅಂತಂದರೆ ಇಂಧನವಾಗಿ ಕೂಡ ಹೈಡ್ರೋಜನ್ ಅನಿಲವನ್ನು ನಾವು ಬಳಕೆ ಮಾಡ್ಬೋದು, ರಸಗೊಬ್ಬರ ತಯಾರಿಕೆಯಲ್ಲಿ ಬಳಕೆ ಮಾಡ್ಬೋದು. ಅದೇ ರೀತಿಯಾಗಿ ಸೋಡಿಯಂ ಹೈಡ್ರಾಕ್ಸೈಡ್ ಉಪಯೋಗವನ್ನು ನೋಡೋದಾದರೆ ಸಾಬೂನು ಮತ್ತು ಮಾರ್ಜಕಗಳ ತಯಾರಿಕೆಯಲ್ಲಿ ನಾವು ಸೋಡಿಯಂ ಹೈಡ್ರಾಕ್ಸೈಡನ್ನು ಉಪಯೋಗ ಮಾಡ್ತೀವಿ. ಅದೇ ರೀತಿಯಾಗಿ ಕಾಗದ ತಯಾರಿಕೆಯಲ್ಲಿ, ಕೃತಕ ನೂಲುಗಳ ತಯಾರಿಕೆಯಲ್ಲಿ ನಾವು ಸೋಡಿಯಂ ಹೈಡ್ರಾಕ್ಸೈಡನ್ನು ಬಳಸ್ಬೋದು. ಇಲ್ಲಿ ಉಪ ಉತ್ಪನ್ನಗಳಾದ ಕ್ಲೋರಿನ್ ಅನಿಲದ ಉಪಯೋಗ ನೋಡಿದ್ವಿ, ಹೈಡ್ರೋಜನ್ ಅನಿಲದ ಉಪಯೋಗ ನೋಡಿದ್ವಿ, ಸೋಡಿಯಂ ಹೈಡ್ರಾಕ್ಸೈಡ್ನ ಉಪಯೋಗವನ್ನು ನೋಡಿದ್ವಿ. ಇನ್ನು ಮುಂದಿನ ಕ್ವಶನ್ ಏನಪ್ಪ ಅಂತಂದರೆ, ಏಪ್ರಿಲ್ 2020ರ ಒಂದು ಕ್ವಶನ್ ಪೇಪರಲ್ಲಿ ಒಂದು pH ದ್ರಾವಣದ ಮೌಲ್ಯ ಹೆಚ್ಚಾದಂತೆ, ಇಲ್ಲಿ ಆಪ್ಷನಲ್ ಇದೆ, 4 ಚಾಯ್ಸ್ ಇದೆ, ಅದರಲ್ಲಿ ಒಂದನ್ನು ನಾವು ಆಯ್ಕೆ ಮಾಡಬೇಕಾಗುತ್ತಾ. ಒಂದು pH ದ್ರಾವಣದ ಮೌಲ್ಯ ಹೆಚ್ಚಾದಂತೆ ಏನಾಗ್ತತಿ ಅಂತಂದರೆ, pH ಮೌಲ್ಯ ಹೆಚ್ಚಾಗದಂತೆ ಪ್ರತ್ಯಾಮ್ಲೀಯ ಲಕ್ಷಣ ಹೆಚ್ಚಾಗುತ್ತೆ ಮತ್ತು ಹೈಡ್ರಾಕ್ಸೈಡ್ ಅಯಾನುಗಳ ಸಂಖ್ಯೆ ಹೆಚ್ಚುತ್ತವೆ ಅನ್ನೋದನ್ನು ಕರೆಕ್ಟ್ ಆನ್ಸರ್ ಆಗಿರ್ತದೆ. ಮತ್ತು ಒಂದು ಜಮೀನಿಗೆ ಕೃಷಿ ತಜ್ಞರು ನಿರ್ದಿಷ್ಟ ಪ್ರಮಾಣದ ಸುಣ್ಣವನ್ನು ಸೇರಿಸಲು ಸಲಹೆ ನೀಡಿದ್ದಾರೆ, ಇದಕ್ಕೆ ಕಾರಣಗಳೇನು? ಒಂದು ಕೃಷಿ ತಜ್ಞರು ಏನು ಮಾಡ್ಯಾರ ಅಂತಂದ್ರೆ ರೈತರಿಗೆ ನಿರ್ದಿಷ್ಟ ಪ್ರಮಾಣದ ಸುಣ್ಣವನ್ನು ಸೇರಿಸಲು ಸಲಹೆ ನೀಡಿದ್ದಾರೆ, ಅದಕ್ಕೆ ಕಾರಣ ಕೊಡಿ ಅಂತಂದರೆ, ಒಂದು ಸಸ್ಯಗಳ ಆರೋಗ್ಯಕ ಬೆಳವಣಿಗೆ ಮತ್ತು ನಿರ್ದಿಷ್ಟ ವ್ಯಾಪ್ತಿಯ pHನ ಅಗತ್ಯ ಇರ್ತದೆ. ಸಸ್ಯಗಳಿಗೆ ನಿರ್ದಿಷ್ಟ ವ್ಯಾಪ್ತಿಯ pHನ ಅಗತ್ಯ ಇರುತ್ತೆ. ಜಮೀನಿನ ಮಣ್ಣು ಆಮ್ಲೀಯವಾಗಿರ್ತದೆ. ಸುಣ್ಣವು ಪ್ರತ್ಯಾಮ್ಲೀಯವಾಗಿರುವುದರಿಂದ ಮಣ್ಣಿಗೆ ಸೇರಿಸಿದಾಗ ಆಮ್ಲೀಯತೆ ಕಡಿಮೆ ಆಗ್ತದೆ. ಈ ಮೂರು ಕಾರಣಗಳಿಂದ ಜಮೀನಿಗೆ ಕೃಷಿ ತಜ್ಞರು ಸುಣ್ಣವನ್ನು ಸೇರಿಸಲು ಸಲಹೆಯನ್ನು ನೀಡ್ತಾರೆ. ಅದೇ ರೀತಿಯಾಗಿ ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುತ್ತದೆ ಎಂಬುದನ್ನು ತೋರಿಸಲು ಉಪಯೋಗಿಸುವ ಉಪಕರಣದ ಚಿತ್ರವನ್ನು ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ. ಒಂದು ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ ದ್ರಾವಣ, ಒಂದು ರಬ್ಬರ್ ಬ್ಯಾಂಡ್. ಈ ರೀತಿ ಚಿತ್ರವನ್ನು ತೆಗೆದು ಅದಕ್ಕೆ ಒಂದು ಬೀಕರನ್ನು ತೆಗೆದು ರಬ್ಬರ್ ಬ್ಯಾಂಡನ್ನು ಹಾಕಿ ಅದಕ್ಕೆ ಮೊಳೆಗಳನ್ನು ಸೇರಿಸಿ ಸಾರರಿಕ್ತ ಸಲ್ಫೂರಿಕ್ ಆಮ್ಲವನ್ನು ಸೇರಿಸಿ ನೀವು ಸಾರರಿಕ್ತ HCl ದ್ರಾವಣ, ರಬ್ಬರ್ ಬ್ಯಾಂಡನ್ನು ನೀವು ಕೊಡಬೇಕಾಗತ್ತೆ ಅನ್ನುವಂಥದ್ದನ್ನು ನೋಡಬೇಕು. ಇಲ್ಲಿ ಸಾರರಿಕ್ತ ಸಲ್ಫೂರಿಕ್ ಆಮ್ಲ ಇದೆ, ಇಲ್ಲಿ ರಬ್ಬರ್ ಬ್ಯಾಂಡ್ ಇದೆ. ಓಕೆ, ಸೊ ಇನ್ನು ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ತೋರಿಸುವ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯಲ್ಲಿ ಉಪಯೋಗಿಸುವ ಉಪಕರಣದ ಜೋಡಣೆ ಚಿತ್ರವನ್ನು ಬರೆಯಿರಿ. ಈ ಕೆಳಗಿನ ಭಾಗಗಳನ್ನು ಗುರುತಿಸಿ. ನಾವು ಈಗಾಗಲೇ 2019ರ ಒಂದು ಕ್ವಶನ್ ಪೇಪರ್ನಲ್ಲಿ ಪ್ರಶ್ನೆ 3ರಲ್ಲಿ ನಾವು ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ನಾವು ಎಕ್ಸ್ಪ್ಲೇನನ್ನು ಮಾಡಿದ್ದೀವಿ. ನೀವು ಈ ವಿಡಿಯೋನ ಹಿಂದಕ್ಕೆ ತೆಗೆದುಕೊಂಡು ನೋಡ್ಬೋದಾಗಿದೆ. ಅದೇ ರೀತಿಯಾಗಿ ಸೆಪ್ಟೆಂಬರ್ 2020ರ ಕ್ವಶನ್ ಪೇಪರನ್ನು ನೋಡಿದಾಗ ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುತ್ತದೆ ಎಂಬುದನ್ನು ತೋರಿಸಲು ಉಪಯೋಗಿಸುವ ಉಪಕರಣ ಚಿತ್ರವನ್ನು ಬರೆದು ಬ್ಯಾಟರಿಯನ್ನು ಗುರುತಿಸಿ. ಈಗಾಗಲೇ ನಾವು 2020 ಏಪ್ರಿಲ್ 2020ರ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆ 3ರಲ್ಲಿ ನಾವು ಈಗಾಗಲೇ ಈ ಚಿತ್ರವನ್ನು ಬರೆದು ಎಕ್ಸ್ಪ್ಲೇನನ್ನು ಮಾಡಿದ್ದೀವಿ. ನೀವು ಹಿಂದೆ ವಿಡಿಯೋನ ಸರಿಸಿ ನೋಡ್ಕೊಳ್ಬೋದು. ಅದೇ ರೀತಿಯಾಗಿ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯನ್ನು ತೋರಿಸುವ ಮತ್ತು ಉರಿಸುವಿಕೆ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ ಉಪಯೋಗಿಸುವ ಉಪಕರಣದ ಜೋಡಣೆಯ ಚಿತ್ರವನ್ನು ಬರೆದು ಸತುವಿನ ಚೂರುಗಳನ್ನು ಗುರುತಿಸಿ. ಈಗಾಗಲೇ 2019 ಏಪ್ರಿಲ್ 2019ರ ಪ್ರಶ್ನೆ 3ರಲ್ಲಿ ಒಂದು ಚಿತ್ರವನ್ನು ಸೇರಿಸಿ ಅದಕ್ಕೆ ಎಕ್ಸ್ಪ್ಲನೇಷನನ್ನು ಕೊಟ್ಟಿದ್ದೀವಿ. ಈ ವಿಡಿಯೋ ಹಿಂದಕ್ಕೆ ಹೋಗಿ ನೀವು ನೋಡ್ಕೊಳ್ಬೋದು. ಅದೇ ರೀತಿಯಾಗಿ ಪ್ರಬಲ ಆಮ್ಲ ಎಂದರೇನು, ಹಲ್ಲಿನ ಸವತೆ ಹೇಗೆ ಉಂಟಾಗುತ್ತದೆ ವಿವರಿಸಿ, ಇದನ್ನು ಹೇಗೆ ತಡೆಗಟ್ಟಬಹುದು ಅನ್ನೋದನ್ನು ನೋಡೋಣ. ಈಗ ನೀರಿನಲ್ಲಿ ಸಂಪೂರ್ಣವಾಗಿ ವಿಯೋಜನೆಗೊಳ್ಳುವ ಆಮ್ಲವನ್ನು ಪ್ರಬಲ ಆಮ್ಲ ಅಂತ ಕರಿತೀವಿ. ನೀರಿನಲ್ಲಿ ಸಂಪೂರ್ಣವಾಗಿ ವಿಯೋಜನೆಗೊಳ್ಳಬೇಕು ಅಂತ ಆಮ್ಲವನ್ನು ನಾವು ಏನಂತ ಕರಿತೀವಿ ಅಂದರೆ ಪ್ರಬಲ ಆಮ್ಲ ಅಂತ ಕರಿತೀವಿ. ಈಗ ಅಥವಾ ಹೆಚ್ಚು ಹೈಡ್ರೋಜನ್ ಅಯನಗಳನ್ನು ಉಂಟು ಮಾಡುವ ಆಮ್ಲವನ್ನು ಕೂಡ ನಾವು ಪ್ರಬಲ ಆಮ್ಲ ಅಂತ ಕರಿತೀವಿ. ಆಹಾರ ಸೇವನೆ ನಂತರ ಬಾಯಲ್ಲಿ ಉಳಿದ ಸಕ್ಕರೆ ಅಥವಾ ಆಹಾರವನ್ನು ವಿಘಟಿಸಿ ಬ್ಯಾಕ್ಟೀರಿಯಾಗಳು ಹೆಚ್ಚಿನ ಆಮ್ಲವನ್ನು ಉಂಟು ಮಾಡ್ತವೆ. ಇದರಿಂದ ಬಾಯಿಯ pH ಕಡಿಮೆ ಆಗುತ್ತದೆ ಮತ್ತು ಹಲ್ಲಿನ ಸವಿತಕ್ಕೆ ಕೂಡ ಕಾರಣ ಆಗುತ್ತದೆ. ನಾವು ಊಟ ಮಾಡಿದ ನಂತರ ಏನು ಮಾಡ್ತೀವಿ ಅಂತಂದರೆ ಸಣ್ಣ ಸಣ್ಣ ಆಹಾರದ ಸಣ್ಣ ಸಣ್ಣ ಚೂರುಗಳು, ಸಕ್ಕರೆ ಚೂರುಗಳು ಹಲ್ಲಿನಲ್ಲಿ ಉಳಿದಿರ್ತಾವೆ. ಇದನ್ನು ಕರೆಕ್ಟಾಗಿ ನಾವು ಬಾಯಿಯನ್ನು ಸರಿಯಾಗಿ ತೊಳ್ಕೊಳ್ಳಿಲ್ಲ ಅಂತಂದರೆ ಅದು ಅಲ್ಲೇ ಬಾಯಿಯಲ್ಲಿ ಉಳಿದು ಬ್ಯಾಕ್ಟೀರಿಯಾಗಳು ಅದನ್ನು ವಿಘಟಿಸಿ ಹೆಚ್ಚಿನ ಆಮ್ಲವನ್ನು ಬಿಡುಗಡೆ ಮಾಡ್ತಾವೆ. ಇದರಿಂದ ಬಾಯಿಯ pH ಕಡಿಮೆ ಆಗ್ತದೆ. ಇದರಿಂದ ಹಲ್ಲಿನ ಸವಿತ ಕೂಡ ಕಾರಣ ಆಗ್ತದೆ. ಮತ್ತು ಸೌಮ್ಯ ಸ್ವಭಾವದ ಪ್ರತ್ಯಾಮ್ಲೀಯ ಗುಣವುಳ್ಳ ಟೂತ್ಪೇಸ್ಟನ್ನು ಬಳಸುವುದರಿಂದ ಬಾಯಿಯಲ್ಲಿ ಬಾಯಲ್ಲಿ ಆಮ್ಲ ಉಂಟು ಮಾಡೋದನ್ನು ತಡೆಗಟ್ಬೋದು. ಅದೇ ರೀತಿಯಾಗಿ ಕೆಳಗೆ ಸಂಯುಕ್ತಗಳ ಅಣುಸೂತ್ರ ಬರೆದು ಪ್ರತಿಯೊಂದರ ಎರಡು ಉಪಯೋಗಗಳನ್ನು ಬರೆಯಿರಿ. ಬ್ಲೀಚಿಂಗ್ ಪುಡಿ ಅಂತ ಕರಿತೀವಿ, CaOCl2 bleaching ಪುಡಿಯ ಅಣುಸೂತ್ರ CaOCl2. ಇದನ್ನು ನಾವು ಎಲ್ಲಿ ಉಪಯೋಗ ಮಾಡ್ತೀವಿ ಅಂತಂದರೆ ಒಂದು ಬಟ್ಟೆ ಕಾರ್ಖಾನೆಗಳಲ್ಲಿ ಹತ್ತಿ ನಾರಿಗೆ ಬಿಳುಪು ನೀಡಲು, ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳುಗಳಿಗೆ ಬಿಳುಪು ನೀಡಲು ಮತ್ತು ಮರದ ತಿರುಳಿಗೆ ಬಿಳುಪು ನೀಡಲು ಮತ್ತು ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಗೆ ಬಿಳುಪು ನೀಡಲು. ಬ್ಲೀಚಿಂಗ್ ಪುಡಿ ಅಂತಂದ್ರೆ ನಾವು ಏನು ಕಾಮನ್ ಆಗಿ ಏನು ಕರಿತೀವಿ ಅಂತಂದರೆ ಚಲುವೆ ಪುಡಿ ಅಂತ ಕರಿತೀವಿ. ಇದರ ಅಣುಸೂತ್ರ CaOCl2. Okay, so ಈಗ ಮುಂದಿಂದಾಗಿ ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ನಾವು ಇದನ್ನು ಬ್ಲೀಚಿಂಗ್ ಪುಡಿಯನ್ನು ಯೂಸ್ ಮಾಡ್ತೀವಿ. ಕುಡಿಯುವ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಸೋಂಕುನಾಶಕವಾಗಿ ಕೂಡ ಇದನ್ನು ಬಳಸ್ತೀವಿ. ಇದು ಅದೇ ರೀತಿಯಾಗಿ ಪ್ಲಾಸ್ಟರ್ಸ್ ಆಫ್ ಪ್ಯಾರಿಸ್ನ ಅಣುಸೂತ್ರವನ್ನು ಕೂಡ ಕೊಟ್ಟಿದ್ದೀವಿ, ಇದನ್ನು ನೋಡ್ಕೊಳ್ಬೋದು. ಮತ್ತು ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಉಪಯೋಗ ಅಂತಂದರೆ ಮುರಿದ ಮೂಳೆಗಳನ್ನು ಸರಿಯಾಗಿ ಸ್ಥಳದಲ್ಲಿ ಆಧಾರವಾಗಿ ಲೇಪನ ಮಾಡಲು, ಆಟಿಕೆಗಳನ್ನು ತಯಾರಿಕೆ ಮಾಡಲಾಗಲಿ ಅಥವಾ ಅಲಂಕಾರಿಕ ವಸ್ತುಗಳ ತಯಾರಿಕೆಯಲ್ಲಿ ಮತ್ತು ಕಟ್ಟಡ ನುಣುಪಾದ ಮೇಲ್ಮೈ ನಿರ್ಮಿಸಲು ಇದನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಉಪಯೋಗವನ್ನು ಮಾಡ್ತೀವಿ. ಇನ್ನು ಮುಂದೆ ಜುಲೈ 2021ರ ಮಾದರಿಯ ಪ್ರಶ್ನೆ ಪತ್ರಿಕೆ. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಎರಡರ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ನೀರು ಉತ್ಪತ್ತಿ ಮಾಡ್ತಕ್ಕಂಥ ಸಂಯುಕ್ತ ಅಲ್ಯೂಮಿನಿಯಂ ಆಕ್ಸೈಡ್. 4 ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಸರಿಯಾದ ಉತ್ತರ ಅಲ್ಯೂಮಿನಿಯಂ ಆಕ್ಸೈಡ್. ಸೋಡಿಯಂ ಕಾರ್ಬೋನೇಟ್ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಕಾರ್ಬನ್ ಡೈಆಕ್ಸೈಡ್. ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ವಸ್ತು ಜಠರ ರಸ. ಓಕೆ, ಸೊ ಇವೆಲ್ಲವನ್ನು ನೋಡಿದಾಗ ತುರಿಕೆ ಗಿಡದ ಎಲೆಗಳ ಚುಚ್ಚುವ ಕೂದಲಲ್ಲಿರುವ ಆಮ್ಲ ಅಂತಂದರೆ ಅದು ಮೆಥನಾಯಿಕ್ ಆಮ್ಲ. ಓಕೆ, ಸೊ ನೆಕ್ಸ್ಟ್ ಹೋಗ್ಬೇಕಾದ್ರೆ ಸೆಪ್ಟೆಂಬರ್ 2020ರ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮಾದರಿಯ ಪರೀಕ್ಷೆ. ಸೋಡಿಯಂ ಕಾರ್ಬೋನೇಟ್ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಕಾರ್ಬನ್ ಡೈಆಕ್ಸೈಡ್. ಏನು ಸೋಡಿಯಂ ಬೈಕಾರ್ಬೋನೇಟ್ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಕಾರ್ಬನ್ ಡೈಆಕ್ಸೈಡ್. ಕೆಳಗಿನ ಕೋಷ್ಟಕವನ್ನು ಗಮನಿಸಿ. ಇಲ್ಲೇನದ ಅಂತಂದರೆ ಪಿ ಅದರ ಮೌಲ್ಯ 7.4, ಕ್ಯೂನ ಮೌಲ್ಯ pH ಮೌಲ್ಯ 2.2, ಆರ್ನ pH ಮೌಲ್ಯ 10, ಎಸ್ನ pH ಮೌಲ್ಯ 1.2. ಈ ವಸ್ತುಗಳಲ್ಲಿ ಅತ್ಯಂತ ಕಡಿಮೆ ಹೈಡ್ರೋಜನ್ ಅಯಾನುಗಳನ್ನು ಹೊಂದಿರತಕ್ಕಂಥದ್ದು CR. ಆರ್ನ pH ಮೌಲ್ಯ 10. pH ಮೌಲ್ಯ ಹೆಚ್ಚಾದಂತೆ ಅದರ ಹೈಡ್ರೋಜನ್ ಅಯಾನುಗಳು ಕಡಿಮೆ ಆಗಿರ್ತಾವ ಅನ್ನೋದನ್ನು ನಾವು ತಿಳಿಸ್ಕೊಡ್ಬೇಕಾಗುತ್ತದೆ. ಹೇಗೆ pH ಮೌಲ್ಯ ಹೆಚ್ಚಾಗುತ್ತೋ ಅಲ್ಲಿರ್ತಕ್ಕಂತಹ ದ್ರಾವಣದಲ್ಲಿ ಹೈಡ್ರೋಜನ್ ಅಯಾನುಗಳು ಕಡಿಮೆ ಆಗ್ತವೆ ಮತ್ತು ಹೈಡ್ರಾಕ್ಸೈಡ್ ಅಯಾನುಗಳು ಹೆಚ್ಚುತ್ತಾ ಹೋಗ್ತವೆ. ಅದೇ ರೀತಿಯಾಗಿ ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುವಂಥ ವಸ್ತು ಯಾವುದಪ್ಪ ಅಂತಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ. ಓಕೆ, ಸೊ ಇನ್ನು ಮುಂದೆ ಏಪ್ರಿಲ್ 2022ರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಯಾವುದಾದ್ರು ಎರಡು ರೂಪಾಯಿಗಳನ್ನು ಬರೀರಿ ಅಂತಂದ್ರೆ ನಾವು ಈಗಾಗಲೇ ಡಿಸ್ಕಷನ್ ಮಾಡಿದ ಹಾಗೆ ಒಂದು ಅಂಕಕ್ಕೆ ಇದನ್ನು ಕೇಳಿದಾರೆ. ನಾವು ಯಾವುದಾದ್ರೂ ಎರಡು ಉಪಯೋಗಗಳನ್ನು ಬರೆದ್ರೆ ಒಂದು ಅಂಕವನ್ನು ಪೂರ್ತಿಯಾಗಿ ಪಡೆದುಕೊಳ್ಬೋದು ಅನ್ನುವಂಥದ್ದನ್ನು ಹೇಳ್ಬೋದು. ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಈಗಾಗಲೇ ನಾವು ಹಿಂದಿನ ಕ್ವಶನ್ ಪೇಪರ್ಗಳಲ್ಲಿ ಡಿಸ್ಕಷನ್ ಮಾಡಿದ್ವಿ, ಆದರೂ ಸಹಿತ ಮತ್ತೊಮ್ಮೆ ನೋಡೋಣ. ಮುರಿದ ಮೂಳೆಗಳಿಗೆ ಸರಿಯಾದ ಸ್ಥಳದಲ್ಲಿ ಆಧಾರವಾಗಿ ಲೇಪನ ಮಾಡಲು, ಆಟಿಕೆಗಳ ತಯಾರಿಕೆಯಲ್ಲಿ, ಅಲಂಕಾರಿಕ ವಸ್ತುಗಳಲ್ಲಿ, ಕಟ್ಟಡಗಳಲ್ಲಿ ನುಣುಪಾದ ಮೇಲ್ಮೈಯನ್ನು ನಿರ್ಮಿಸಲು ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಉಪಯೋಗವನ್ನು ಮಾಡ್ತಾರೆ. ಎರಡನೇ ಕ್ವಶನು, ಎ ಬಿ ಮತ್ತು ಸಿ ದ್ರಾವಣಗಳ pH ಮೌಲ್ಯ ಕ್ರಮವಾಗಿ 5, 6, 7 ಆಗಿವೆ. ಇವುಗಳಲ್ಲಿ ಅತ್ಯಂತ ಆಮ್ಲೀಯ ಸ್ವಭಾವವನ್ನು ಹೊಂದಿರುವ ದ್ರಾವಣ ಯಾವುದು ಮತ್ತು ಏಕೆ ಅಂತೇಳಿ 2 ಮಾರ್ಕ್ಸಿಗೆ 2 ಅಂಕಗಳಿಗೆ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಉತ್ತರ ಏನಪ್ಪಾ ಅಂತಂದರೆ ದ್ರಾವಣ ಎ pH ಮೌಲ್ಯ 5 ಹೊಂದಿದೆ ಅಂತಂದರೆ ಅದು ಹೆಚ್ಚಿನ ಆಮ್ಲೀಯ ಗುಣವನ್ನು ಹೊಂದಿದೆ. ಯಾವುದು pH ಮೌಲ್ಯ ಕಡಿಮೆಯನ್ನು ಹೊಂದಿದೆಯೋ ಅಲ್ಲಿ ಹೆಚ್ಚಿಗೆ ಆಮ್ಲೀಯ ಸ್ವಭಾವ ಇರ್ತದೆ. ಕಾರಣ pH ಮೌಲ್ಯ ಕಡಿಮೆಯಾದಂತೆ ಆಮ್ಲೀಯತೆ ಹೆಚ್ಚುತ್ತದೆ ಮತ್ತು ಹೈಡ್ರೋಜನ್ ಅಯಾನುಗಳ ಸಾರತೆ ಹೆಚ್ಚಿಗೆ ಇರುತ್ತದೆ ಅನ್ನುವಂಥದ್ದು. ಓಕೆ, ಮತ್ತು ಮೂರನೇ ಕ್ವಶನ್ನು, ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯನ್ನು ತೋರಿಸುವ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯಲ್ಲಿ ಉಪಯೋಗಿಸುವ ಉಪಕರಣದ ಜೋಡಣೆಯ ಚಿತ್ರವನ್ನು ಬರೆಯಿರಿ. ಈ ಕೆಳಗೆ ಭಾಗಗಳನ್ನು ಗುರುತಿಸಿ. ಈಗಾಗಲೇ ನಾವು 2019ರ ಪ್ರಶ್ನೆ 3ರಲ್ಲಿ, ಏಪ್ರಿಲ್ 2019ರ ಪ್ರಶ್ನೆ 3ರಲ್ಲಿ ಈ ಕುರಿತಾದಂಥ ಒಂದು ಡಯಾಗ್ರಾಮನ್ನು ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಅಲ್ಲಿ ಸತುವಿನ ಚೂರುಗಳು ಮತ್ತು ನಿರ್ಗಮನಾಳ ಮತ್ತು ಸಾಬೂನಿನ ದ್ರಾವಣ ಇವನ್ನೆಲ್ಲ ಸೇರಿಸ್ಕೊಂಡಿದ್ದೀವಿ, ಸೇರಿಸ್ಕೊಂಡು ಎಕ್ಸ್ಪ್ಲೇನನ್ನು ಮಾಡಿದ್ದೀವಿ. ನೀವು ಎಕ್ಸ್ಟ್ರಾ ಒಂದು ಸತುವಿನ ಚೂರುಗಳಿಗೆ ಗುರ್ತು ಮಾಡಬೇಕಾಗತ್ತೆ. ಹಿಂದಿನ ಈ ವಿಡಿಯೋ ಹಿಂದಿನ ಒಂದು ಹಿಂದೆ ಹೋಗಿ ಅದನ್ನು ನೀವು ನೋಡ್ಬೋದಾಗಿದೆ. ಅದೇ ರೀತಿಯಾಗಿ ಜೂನ್ 2022ರ ಒಂದು ಕ್ವಶನ್ ಪೇಪರ್ನಲ್ಲಿ ಸಲ್ಫುರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯನ್ನು ತೋರಿಸುವ ಮತ್ತು ಉರಿಸುವಿಕೆ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ಉಪಯೋಗಿಸುವ ಉಪಕರಣದ ಜೋಡಣೆ ಚಿತ್ರವನ್ನು ಬರೆಯಿರಿ, ಈ ಕೆಳಗಿನ ಭಾಗವನ್ನು ಗುರುತಿಸಿ ಎಂದರೆ. ಈಗಾಗಲೇ ನಾವು 2019 ಏಪ್ರಿಲ್ನ ಪ್ರಶ್ನೆ 3ರಲ್ಲಿ ನೀವು ಗಮನಿಸಿದ್ದೇ ಆದರೆ ಈ ಚಿತ್ರವನ್ನು ಕೊಟ್ಟು ಎಕ್ಸ್ಪ್ಲೇನನ್ನು ಮಾಡಿದ್ದೀವಿ. ವಿಡಿಯೋ ಹಿಂದೆ ಹೋಗಿ ನೀವು ಈ ವಿಡಿಯೋವನ್ನು ನೋಡ್ಬೋದಾಗಿದೆ. ಅದೇ ರೀತಿಯಾಗಿ ಕ್ವಶನ್ ನಂಬರ್ 2ರಲ್ಲಿ ತಟಸ್ಥೀಕರಣ ಕ್ರಿಯೆ ಎಂದರೇನು, ಒಂದು ಉದಾಹರಣೆ ಕೊಡಿ ಅಂತ ಕೇಳ್ತಾರೆ. ಸೊ ಹಿಂದೆ ನಾವು ತಟಸ್ಥೀಕರಣ ಕ್ರಿಯೆಯನ್ನು ಕೂಡ ನೋಡಿದ್ದೀವಿ. ಇದು ಮೂರು ಅಂಕಗಳಿಗೆ ಈ ಕ್ವಶನನ್ನು ನೋಡಿದ್ದೀವಿ. ತಟಸ್ಥೀಕರಣ ಕ್ರಿಯೆ ಕುರಿತಾಗಿ ನಾವು ಹಿಂದೆ ನೋಡಿದ್ದೀವಿ. ಅಲ್ಲಿ ಹಿಂದೆ ವಿಡಿಯೋನ ಹಿಂದೆ ಹೋಗಿ ನೀವು ನೋಡ್ಬೋದು. ಆದರೆ ಬಿ ಅಲ್ಲಿ CaSO4 half H2 ಅಣುಸೂತ್ರ ಹೊಂದಿರುವ ಸಂಯುಕ್ತದ ಸಾಮಾನ್ಯ ಹೆಸರು ಏನಂತಂದರೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿ ನೀರು ಮತ್ತು ಲವಣವನ್ನು ಉಂಟು ಮಾಡುವ ಕ್ರಿಯೆಗೆ ತಟಸ್ಥೀಕರಣ ಅಂತ ಕರಿತೀವಿ. ಈಗಲೇ ತಟಸ್ಥೀಕರಣ ಕ್ರಿಯೆ ಕೂಡ ನಾವು ಹೇಳ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಪರಸ್ಪರ ವರ್ತಿಸಿ ಸೋಡಿಯಂ ಕ್ಲೋರೈಡ್ ಉಂಟಾಗ್ತದೆ, ಹೌದಾ? So next HCl plus NaOH plus NaCl plus H2O. ಅದೇ ರೀತಿಯಾಗಿ ಬಿ ಕ್ವಶನ್ನಲ್ಲಿ ಕೇಳಿದ್ದಾರೆ, ಇದು ಕೊಟ್ಟಿರ್ತಕ್ಕಂಥ ಅಣುಸೂತ್ರ ಹೊಂದಿರುವ ಸಂಯುಕ್ತದ ಸಾಮಾನ್ಯ ಹೆಸರು ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಓಕೆ, ಅದೇ ರೀತಿಯಾಗಿ ಏಪ್ರಿಲ್ 2023ರ ಒಂದು ಕ್ವಶನ್ ಪೇಪರ್ನಲ್ಲಿ ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುತ್ತದೆ ಎಂಬುದನ್ನು ತೋರಿಸಲು ಉಪಯೋಗಿಸುವ ಉಪಕರಣದ ಚಿತ್ರವನ್ನು ಬರೆದು ಸಾರಯುಕ್ತ HCl ದ್ರಾವಣವನ್ನು ಗುರುತಿಸಿ ಅಂತಂದರೆ, ಏಪ್ರಿಲ್ 2020ರ ಪ್ರಶ್ನೆ 3ರಲ್ಲಿ ನೀವು ಗಮನಿಸಿದರೆ ಆದರೆ ಈ ಒಂದು ಚಿತ್ರವನ್ನು ಬರೆದು ನಾವು ಎಕ್ಸ್ಪ್ಲೇನನ್ನು ಮಾಡಿದ್ದೀವಿ. ವಿಡಿಯೋ ಹಿಂದಕ್ಕೆ ಹೋಗಿ ನೀವು ಅದನ್ನು ಗಮನಿಸಬಹುದಾಗಿದೆ. ಕೆಳಗಿನ ಸಂದರ್ಭಗಳಲ್ಲಿ ಬಳಸುವ ಲವಣಗಳನ್ನು ಹೆಸರಿಸಿ ಅವುಗಳ ಅಣುಸೂತ್ರವನ್ನು ಬರೆಯಿರಿ. ನೀರಿನಲ್ಲಿ ಶಾಶ್ವತ ಗಡಸುತನ ನಿವಾರಿಸಲು, ಕುಡಿಯುವ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು, ಮುರಿದ ಮೂಳೆಗಳನ್ನು ಸರಿಯಾದ ಸ್ಥಳದಲ್ಲಿ ಆಧಾರ ನೀಡಲು ನಾವು ಏನನ್ನು ಯೂಸ್ ಮಾಡ್ತೀವಿ ಅಂತಂದರೆ, ನೀರಿನ ಶಾಶ್ವತ ಗಡಸುತನ ನಿವಾರಿಸಲು ನಾವು ವಾಷಿಂಗ್ ಸೋಡಾ ಅಥವಾ ಸೋಡಿಯಂ ಕಾರ್ಬೋನೇಟನ್ನು ಉಪಯೋಗನ ಮಾಡ್ತೀವಿ. ಅದರ ಅಣುಸೂತ್ರ Na2CO3 10H2O. Okay, so B ನಾವು ಕುಡಿಯುವ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಚಿಲುವೆ ಪುಡಿ ಅಥವಾ ಬ್ಲೀಚಿಂಗ್ ಪೌಡರ್ ಅಥವಾ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಣುಸೂತ್ರವನ್ನು ಉಪಯೋಗ ಮಾಡ್ತೀವಿ. ಅದರ ಅಣುಸೂತ್ರ CaOCl2. Okay, plaster of Paris ಅಥವಾ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್.
ಮುರಿದ ಮೂಳೆಗಳಿಗೆ ಸರಿಯಾದ ಸ್ಥಳದಲ್ಲಿ ಆಧಾರ ನೀಡಲು ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಯೂಸ್ ಮಾಡ್ತೀವಿ ಅಥವಾ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟನ್ನು ಕೂಡ ಯೂಸ್ ಮಾಡ್ತೀವಿ. ಇದರ ಅಣುಸೂತ್ರ CaSO4 half H2O. Okay, so ಕೆಳಗಿನ ಕೋಷ್ಟಕದಲ್ಲಿ 4 pH ಮೌಲ್ಯಗಳನ್ನು ಕೊಟ್ಟಿದೆ. ಇವುಗಳಲ್ಲಿ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣವನ್ನು ವಿಂಗಡಿಸಿ. ದ್ರಾವಣಗಳು ಕೊಟ್ಟಾರ, E, F, G, H ಕೊಟ್ಟಾರ. pH ಮೌಲ್ಯ 5, 13, 9, 2 ಕೊಟ್ಟಾರ. ಇದ್ರಾಗ ಆಮ್ಲೀಯ ದ್ರಾವಣ ಯಾವುದಂತಂದ್ರೆ pH ಮೌಲ್ಯ ಕಡಿಮೆ ಇರ್ತಕ್ಕಂಥದ್ದು. pH ಮೌಲ್ಯ ಯಾವುದರಲ್ಲಿ ಕಡಿಮೆ ಇದೆ ಅಂತಂದರೆ E ನಲ್ಲಿ pH ಮೌಲ್ಯ 5 ಇದೆ, H ನಲ್ಲಿ pH ಮೌಲ್ಯ 2 ಇದೆ. ಇದು ಆಮ್ಲೀಯ ದ್ರಾವಣವಾಗಿದೆ. ಪ್ರತ್ಯಾಮ್ಲೀಯ ದ್ರಾವಣಗಳು ಯಾವ್ಯಾವಪ್ಪ ಅಂತಂದರೆ F ನಲ್ಲಿ 13 ಇದೆ, G ನಲ್ಲಿ 9 ಇದೆ. ಪ್ರತ್ಯಾಮ್ಲೀಯ ದ್ರಾವಣಗಳು ಯಾವ್ಯಾವಾಗಿರ್ತವೆ ಅಂತಂದರೆ F and G. Okay, so next ಹೇಳಬೇಕಂತಂದರೆ ನಾಲ್ಕನೇ ಕ್ವಶನ್ನಲ್ಲಿ ಜಠರದಲ್ಲಿ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸಲು ಬಳಸುವ ಆಮ್ಲ ಶಾಮಕಗಳನ್ನು ಹೆಸರಿಸಿ. ಸೊ ಜಠರದಲ್ಲಿ ನಮಗೆ ಅಸಿಡಿಟಿ ಆದಾಗ, ಆಮ್ಲವಾದ ಸ್ರವಿಕೆ ಆದಾಗ ನಾವು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಥವಾ magnesium hydroxide, milk of magnesia ಅನ್ನು ಯೂಸ್ ಮಾಡ್ತೀವಿ. ಓಕೆ, ಇನ್ನು ಜೂನ್ 2023ರ ಕ್ವಶನ್ ಪೇಪರ್ನಲ್ಲಿ ವಸ್ತುಗಳ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಸ್ವಭಾವಗಳಿಗೆ ಕಾರಣವಾದ ಅಯಾನುಗಳನ್ನು ಹೆಸರಿಸಿ. ಆಮ್ಲೀಯ ಗುಣ ಆಗಬೇಕಂದ್ರೆ ಹೈಡ್ರೋಜನ್ ಮತ್ತು ಹೈಡ್ರೋನಿಯಂ ಅಯಾನ್ಗಳು ಕಾರಣವಾಗಿರ್ತವೆ. ಅಥವಾ ಮತ್ತು ಪ್ರತ್ಯಾಮ್ಲೀಯ ಸ್ವಭಾವಗಳಿಗೆ ಪ್ರತ್ಯಾಮ್ಲೀಯ ಗುಣ ಹೈಡ್ರಾಕ್ಸೈಡ್ ಅಥವಾ ಹೈಡ್ರಾಕ್ಸಿಯಲ್ ಅಯಾನ್, ಇವು ಸ್ವಭಾವಗಳಿಗೆ ಅಯಾನುಗಳು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಸ್ವಭಾವಗಳಿಗೆ ಕಾರಣವಾದ ಅಯಾನುಗಳ ಆಗಿರ್ತವೆ. ಮತ್ತು ಎರಡನೇ ಕ್ವಶನ್ ಏನಂತಂದರೆ ಚಲುವೆ ಪುಡಿ ತಯಾರಿಕೆಯನ್ನು ವಿವರಿಸಿ ಅದರ ಯಾವುದಾದ್ರು ಎರಡು ಉಪಯೋಗಗಳನ್ನು ಬರೆಯಿರಿ. ಶುಷ್ಕ ಅರಳಿದ ಸುಣ್ಣದೊಂದಿಗೆ ಕ್ಲೋರಿನ್ ವರ್ತನೆಯಿಂದ ಚಲುವೆ ಪುಡಿ ತಯಾರಾಗುತ್ತದೆ. ಓಕೆ, ಇದರ ಉಪಯೋಗಗಳ ಬಟ್ಟೆ ಕಾರ್ಖಾನೆಯಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪು ನೀಡಲು, ಕಾಗದ ಕಾರ್ಖಾನೆಯಲ್ಲಿ ಮರಳ ತಿರುವಿಗೆ ಬಿಳುಪು ನೀಡಲು, ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಗೆ ಬಿಳುಪನ್ನು ನೀಡಲು, ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಬಳಸಲು ಚಲುವೆ ಪುಡಿಯನ್ನು ಉಪಯೋಗ ಮಾಡ್ತಾರೆ. ಅದು ಕುಡಿ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಸೋಂಕುನಾಶಕವಾಗಿ ಈ ಚಲುವೆ ಪುಡಿಯನ್ನು ಉಪಯೋಗ ಮಾಡ್ತಾರೆ. ಅದೇ ರೀತಿಯಾಗಿ ಪ್ರಬಲ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲದ ದ್ರಾವಣಕ್ಕೆ ಸೇರಿಸಿದಾಗ ಉಂಟಾದ ಲವಣ ದ್ರಾವಣ ಸ್ವಭಾವವೇನು? ಈ ಕ್ರಿಯೆ ಸರಿದೂಗಿಸುವ ಸಮೀಕರಣವನ್ನು ಬರೆಯಿರಿ. ಉಂಟಾದ ಲವಣ ದ್ರಾವಣವು ತಟಸ್ಥವಾಗಿರ್ತದ. ಸಮೀಕರಣ NaOH plus HCl it gives rise to NaCl plus H2O. ಪ್ರಬಲ ಸೋಡಿಯಂ ಹೈಡ್ರಾಕ್ಸೈಡ್ NaOH plus ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲ HCl ಎರಡೂ ಪರಸ್ಪರ ವರ್ತಿಸಿದಾಗ ನಮಗೆ ಸೋಡಿಯಂ ಕ್ಲೋರೈಡ್ ಪ್ಲಸ್ H2O ಬಿಡುಗಡೆ ಆಗ್ತದೆ.
ನನಗೆ
ಬಂದ ಐತದ. ಆತ್ಮೀಯ ವಿದ್ಯಾರ್ಥಿಗಳಿಗೆ, ಈಗಾಗಲೇ ನಾವು ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೆಗಳ ಸಹಿತ ಉತ್ತರವಾಗಿ ನಾವು ಎಕ್ಸ್ಪ್ಲನೇಷನನ್ನು, ವಿವರಣೆಯನ್ನು ಕೂಡ ನೀಡಿದ್ದೇವೆ. ಈ ಸಂಚಿಕೆಯಲ್ಲಿ ಮತ್ತಷ್ಟು ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳ ಸಹಿತ ಪ್ರಶ್ನೆಗಳ ಸಹಿತ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನೀಡ್ತಾ ಇದ್ದೀವಿ. ಇದೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ವರ್ಷಗಳ ಏನು ಪ್ರಶ್ನೆ ಪತ್ರಿಕೆಯನ್ನು ಕೇಳ್ಯಾರ, ಆ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಸರಳ ರೀತಿಯಲ್ಲಿ ವಿವರಣೆಯನ್ನು ನೀಡ್ತಾ ಇದ್ದೀವಿ. ಸರಿಯಾಗಿ ಅರ್ಥ ಮಾಡಿಕೊಂಡು ಸರಳ ಬೋಧನಾ ವಿಧಾನವನ್ನು ನೀವು ಲಾಭವನ್ನು ಪಡೆದುಕೊಂಡಿದ್ದಾದರೆ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೀಲಿಕ್ಕೆ ಸಹಕಾರಿಯಾಗುತ್ತೆ ಅನ್ನುವಂಥದ್ದನ್ನು ತಿಳಿಸಿ, ಮುಂದಿನ ಸಂಚಿಕೆಯಲ್ಲಿ ಇದೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಗದಷ್ಟು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೆಗಳ ಉತ್ತರವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೀಡ್ತೀವಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಈ ಥರದ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ ನಂತರ ನಮ್ಮ ಈ ರೀತಿ ವಿಡಿಯೋಗಳು ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತದೆ ಅಂತ ಹೇಳ್ತಾ.